Three, two, one.
ಅಲ್ಲ ಯವ್ವ ಸವಿತಾ, ಈಕಿ ಗಿರಿಜಾ ಎಷ್ಟೊತ್ತಾತ್ ನೋಡು ಹೋಗಿ, ಇನ್ನ ಬರವಾಳ. ನಾವು ಅಲ್ಲಿದು ಕಸ ತಗೋದ ಮತ್ತ ಇಲ್ಲಿ ಬಾಳ್ಯಾಗ ಕಸ ತೆಗ್ಯಾಕ್ ಬಂದ್ವಿ. ಆ ಈಗ ಹೋಗಿ ಹಿಂಗ ಹೋಗಾಕ ಹಿಂಗ್ ಬರ್ತೇನೆ ಅಂತ ಹೇಳಿ ಇನ್ನ ಆದ್ರೂ ಬರವಾಳ ನೋಡ. ಈಕಿ ಎಲ್ಲಾರ ಹೋಗ್ ಕುಂತ್ಲ ನೋಡವ್ವ. ಏ ನಮಗ ಬ್ಯಾಸ ಆಕೈತಿಲ್ಲ, ಮತ್ ಬಂದ್ ಈಗ ಬಂದಾಕ ಇನ್ನೊಂದ್ ಈಟಿ ಹಿಂಗ ಅಳಗ್ಯಾಡಿ, ಈ ಟೈಮ್ ಆತ್ ಬರ್ರಿ ಟೈಮ್ ಆತ್ ಬರ್ರಿ ಅಂತೇಳಿ ಕುಣ್ಯಾಕ್ ನಿಂದಿರ್ತಾಳ. ಅಯ್ಯ ಹೌದ್ ನೋಡ್ರಿ ಆಂಟಿ, ಎಷ್ಟೊತ್ತಾತ್ ನೋಡ್ರಿ ಈಕಿ ಹೋಗಿ ಬರವಾಳ. ಎಲ್ಲಿ ಕುಳ್ದ ಬಂದಕಿ ಗಂಡ ಏನಾರ ಬಡ್ಯಾಕತ್ತಾನ ಯಾರಿಗ್ ಗೊತ್ತ್ರಿ ಅಪ್ಪ. ಅಯ್ಯೋ ಏನ್ ಅವ್ರದು ಬಾಳೆ ಏನ್ ಬಿಡ್ರಿ. ಆ ಅಷ್ಟ್ ಕುಡಿತಾನ ಈಕೊಂದಿಟ್ಟು ಬುದ್ಧಿಯಾರ ಹೇಳ್ಬೇಕ ಬೇಡ. ಮಂದಿಗೆ ಬರೀ ಮಂದಿದ ಹೇಳ್ತಾಳ, ಯಾವ್ರ ಹಂಗ ಇವ್ರ ಹಿಂಗ ಅಂತ ತನಗ್ ಗೊತ್ತಿಲ್ಲ, ಬರೀ ಮಂದಿದ್ ಮಾತಾಡ್ತಾಳ ಈಕಿ. ಅಯ್ಯ ಈಗೇನ್ ಬರೋ ಟೈಮ್ ಆಗೈತ್ ನೋಡುನ್ ತಡ್ರಿ, ಇಲ್ಲಾಂದ್ರ ಗೌಡ್ರು ಬಂದ್ಮೇಲೆ ಹೇಳ್ಬಿಡುನು. ಬರೀ ದಿನ ಹಿಂಗ ಮಾಡಿದ್ರ ಹೆಂಗ್ರಿ, ನಮಗೂ ಬ್ಯಾಸರ ಆಕೈತಿ ಇಲ್ಲ. ನಾವು ಈಕಿ ಹಂಗ ದುಡ್ಯಾಕ್ ಬಂದಿ, ಈಕಿನ ಮನಿ ಕಳಿಸಿ ನಾವ್ ಈಕಿದು ಎಲ್ಲ ಕಸ ತಕೊಂಡ್ ಕುಂದ್ರಕ್ ಆಕೈತೇನ್ರಿ?
ಅಯ್ಯ ಅಲ್ಲಿದ ಮುಗೀತಾ ಅದ? ಮತ್ ಇಲ್ಲಿ ಬಂದಿರ್ಲ? ಅಯ್ಯ ಗೌಡ್ರು ಹೇಳಿದ್ರ ಅಲ್ಲೇ ತೆಗೀದು ಅಂತೇಳಿ ಅದನ್ನ ಮುಗ್ಸೆ ಬಂದ್ರೇನ? ಯವ್ವ ಏನ್ ಬಿಸಿಲು ಯವ್ವ. ಅಯ್ಯೋ ನಮ್ಮ ಮನೆಯಾರು ಇನ್ನಟ್ಟು ಮುಂದಕ್ಕೆ ಬಾ ಅಂದ್ರ ಬರ್ಲಿಲ್ಲ ನೋಡುವ, ಅದಕ್ಕ ಮುಂದಕ್ಕತ್ತ ಹೋಗಿ ಬನ್ನಿ, ಸ್ವಲ್ಪ ಲೇಟ್ ಆತ. ಏನ ಸಿಟ್ಟಾಗಿರೇನ್ರಿ ರಾಧಾ ಆಂಟಿ? ಯವ್ವ ಏನಾಗ ನಾವು ನಾ ಬಡ ಬಡ ತೆಗಿತೀನಿ ನೋಡ್ರಿ, ಏನ್ ಸಿಟ್ಟು ಮಾಡ್ಕೋಬೇಡ್ರಿ.
ಅಯ್ಯ ನಿನ್ನ ಬುಬ್ನಿ, ಆ ಬಂದ್ ಅಲ್ಲಿದ್ ಮುಗಿತಾ ಅಂತ ಕೇಳ್ತೇನ, ಅಲ್ಲಿ ಮುಗಿಸ್ಲಾರ್ದ ಇಲ್ಲಿ ಬಂದ್ ಕುಂತಿ ಅಂತ ಮಾಡೇನ? ನಿನ್ನಂಗ ನಾವ್ ಇಪ್ಪತ್ನಾಲ್ಕು ತಾಸು ಅಡ್ಯಾಡಕ್ ಹೋಗುದಿಲ್ಲ. ಆ ಕಸ ತೆಗ್ಯಾಕತ್ತೀವಿ ನಾವ. ಸುಮ್ಮ ಕುಂದ್ರ, ಸಿಟ್ಟಾರ ಬರ್ಲಿ ಏನಾರ ಬರ್ಲಿ, ಸುಮ್ಮ ಮತ್ತ ತಲಿ ಮೊದ್ಲ ಬಿಸ್ಲಾಗ ತಲಿ ಎದ್ದೈತಿ, ಸುಳ ಜಾಸ್ತಿ ಮಾತಾಡ್ಬೇಡ ನೋಡ್ ನೀನ್. ಅಯ್ಯ ಹೆಂಗ್ ಬಂದಿ ನೀನು? ಈ ಕಡೆಯಿಂದ ಬಂದಲ್ಲ? ಏ ಗಾಡ್ಯಾಗ ಬಂದೇನ? ಮತ್ತೆ ನಡ್ಕೊಂತ ಆಗಿದ್ರ ಹಿಂಗ್ ಒಳಗ ಹಾದ್ ಬರ್ಬೇಕಿಲ್ಲ, ಲಘು ಬರ್ತೈತಿ. ಆ ರೋಡ್ ಹಿಡ್ಕೊಂಡ್ ಆರಾಮ್ಸೆ ಪದ್ಧತಿ ಬರಾಕತ್ತಿಯಲ್ಲ ನೀನಾರ.
ಹುಷವ ಅದ್ನೇನ್ ಕೇಳ್ತಿ, ನಾನು ಬರಾಕತ್ತಿದ್ನಿ. ಆ, ಗೌಡ್ರು ಅಲ್ಲಿ ಗಾಡಿ ನಿಂತಿತ್ವ ಅವ್ರದ್ದು. ನಾನು ಅವ್ರ ಗೌಡ್ರು ಅನ್ಕೊಂಡಿಲ್ಲ, ಸುಮ್ ಬರಾತಿದ್ನಿ. ಅವ್ರ ಗಿರ್ಜಾವ ಗಿರ್ಜಾವ ಅಂತ ಕರೆದ್ರ ಯಾಕ್ರಿ ಗೌಡ್ರ ಅನ್ನಿ, ಯಾಕವ ಈ ಕಡೆ ಹೋಗಿದ್ದೆ ಅಂತಂದ್ರ ಹಿಂಗ ಹಿಂಗ ಅಂತ ಹೇಳಿನಿ. ಹೇಳಕ್ಲೇನ ಅಯ್ಯ ನಿಮ್ಗೆ ಅಲ್ಲಿ ಹೋಗಾಕ ಲೇಟ್ ಆಕೈತವ ಬಾ, ನಾನು ಗಾಡ್ಯಾಗ ಬಿಟ್ಟು ಬರ್ತೀನಿ ಅಂತಂದ್ರು. ಮತ್ತು ಅವರ ತಗೊಂಬಂದು ಇಲ್ಲಿ ತನ ಬಿಟ್ರು ನೋಡು, ಅದಕ್ಕೆ ಲಗುನ ಬನ್ನಿ. ನಾನ್ ನಡ್ಕೋತಾಗಿದ್ರೆ ಹಿಂಗೆ ನಡಕ್ ದಾರ್ಯಾಗ ಹಾದ ಬಾಳ್ಯಾಗ ಹಾದ ಹಿಂಗೆ ಬರ್ತಿದ್ನ್ಯಾ. ಮತ್ತು ಅವ್ರ ಗೌಡ್ರು ಬಿಟ್ಲ, ಮತ್ತು ಅದಕ್ಕೆ ಇಲ್ಲೇ ರೋಡಿಂದ ಹಿಂಗೆ ಬನ್ನಿ.
ಏ ಸುಪನಾತಿ, ಎಷ್ಟ್ ಚಂದ ಮತ್ತ ಬಂದು ನಿಂತು ಮಾತಾಡ್ಸಿ ಬಗ್ ಒಂದಿಟ ಬಗ್ಗಿ ಕಸ ತೆಗಿ. ನಿಂತ ಪಂಟ್ ಬಡಿತಿಯಲ್ಲ, ಹಿಂಗ ಮಾಡಿ ನಮ್ಮನ್ನ ಭಜನಿ ಮಾಡಾಕ್ ನೀನು. ಆ ನಮ್ಗೂ ಏನೋ ಬ್ಯಾಸರ ಆತು ಏನಿಲ್ಲ ಇಲ್ಲನ? ನಾನು ಕೈ ಬಿಟ್ಟು ನಿಂತು ಮಾತು ಹೇಳ್ತೀನಿ, ಮಾತಾಡ್ ನೀನು. ನಮ್ಮ ಪಾಲಿಂದ ಕಸ ತೆಗಿ ಗೊತ್ತಾಕೈತಿ. ಆಡ್ಸು, ಎಷ್ಟೊತ್ತಾತ್ ಬಂದ್ ನಿಂತ ಹಂಗ ಮಾತಾಡತಿ, ಕುಂತ ಕಸ ತಕ್ಕೋತ ಮಾತಾಡ. ಹಾ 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 ಗಿರ್ಜಿ, ಹಾ ಗೌಡ್ರ ಗಾಡ್ಯಾಗ ಬರುವಷ್ಟ ಮುಂದುವರೆದಿ ನೀನೇನ? ನಿಂಗ ಗೊತ್ತಾತಂದ್ರ ನೀನು ನೋಡ, ನೀನು ಮಾಡ್ತಾಳ ಭಜನಿ.
ಯವ್ವ ಯವ್ವ ಶಿವನ, ತಪ್ಪ ತಪ್ಪ ತಂದೆ ಯವ್ವ. ಅಯ್ಯ, ಎಂತದ್ ಮಾತಾಡತ್ತೀಯ ನೀನು? ಆ, ಗಾಡ್ಯಾಗ ಬರುವ ಅಂತಂದ್ರ ಅಲ್ಲಿ ತನ ಬಂದೀನಿ. ನೀ ಏನ ಯವ್ವ ಹೆಂಗ್ ತಿಳ್ಕೊಕತ್ತಿ? ಯವ್ವ, ನನ್ನ ಗಂಡ ಶ್ರೀರಾಮಚಂದ್ರ ಇದ್ದಂಗ ಅದಾನ ಯವ್ವ. ನಾ ಯಾ ಗಂಡ ಮಕ್ಕಳ ಕಣ್ಣೆತ್ತಿ ನೋಡಂಗಿಲ್ಲ. ನೀ ಇದೋ ಮಂದಿ ಯವ್ವ, ಇನ್ನೊ ಮಂದಿ ಅಂದ್ರ ನೋಡ್ ಮತ್ತ ಜಗಳನು ಮಾಡ್ತೇನೆ ನಾನು.
ಏ ಇಬ್ರು ಸುಮಾಗ್ರೆ ನಿಮ್ದ ಕೇಳೋದಕ್ಕಿತ್ತಲ್ಲ. ಅಲ್ಲ, ಅಲ್ಲಿ ಮನ್ನಿ ನಿಂಗಿ ಮತ್ತು ಗೌಡ್ರ ಮಕ್ಕೊಂದಾರ ಹೊಲದಾಗ. ಈ ಗಿರಿಜಿ ಕಿಸಿ ಕಿಸಿ ಹಲ್ ಕಿಸಿತಾಳಲ್ಲಿ. ಆ ಗೌಡ್ರಿಗೆ ಏನಾರ ಕೇಳ್ತಂದ್ರ ಗತಿ ಏನಾಕೈತೆ ಅನ್ನೋದು ಸ್ವಲ್ಪ ಐತಿಲ್ಲ. ಎಲ್ಲಿ ಹೆಂಗಿರ್ಬೇಕು ಅನ್ನೋದು ಗೊತ್ತಾಕೈತೆ ಇಲ್ಲ ನಿಂಗ್ ಗಿರ್ಜಿ? ಏ ನೀನ ಮತ್ತ ಎಲ್ಲಿ ಬರುವಾಗ ಏನಾರ ಏನಾರ ಅಂದೇನ ಅವ್ರಿಗೆ ಮತ್ತ?
ಅಲ್ರಿ ಆಂಟಿ, ಮತ್ತ ಅವ್ರ ಹಂಗೆ ಮಾತಾಡೋದು ಅದು ನೋಡಿ ನನಗ ನಗಿ ತಡ್ಕೊಳಕ್ ಆಗ್ಲಿಲ್ರಿ, ಅದಕ್ಕೆ ನಗಾತಿದ್ದಾರಿ ನಾನು. ಹಂಗಲ್ರಿ, ಇವತ್ತು ಅವ್ರ ಗಾಡ್ಯಾಗ ಬರಾತಿನಲ್ರಿ, ಅಲ್ಲಿನೂ ನನಗ ಕೆಟ್ಟ ನಗಿ ಬರಾಕತೈತ್ರಿ. ಗೌಡ್ರು ನೋಡುತ್ಲೇನ, ಅವ್ವ ಎಲ್ಲಿ ನಕ್ಕ ಬಯಸ್ಕೊತೇನ ಅಂತೇಳಿ ನನ್ನ ಶರಗ್ ಬಾಯಿಗೆ ಹಿಡ್ಕೊಂಡು ಗಟ್ಟಿ ಹಿಡ್ಕೊಂಡ್ ಬಂದಿನಿ ನೋಡ್ರಿ. ಅಷ್ಟು ಕೆಟ್ಟ ನಗಿ ಬರಾಕತೈತ್ರಿ ನನಗ.
ಅಯ್ಯವ್ವ, ಆ ನಡು ಹೊಲದಾಗ ಆ ನಿಂಗಿಗಾರ ಸ್ವಲ್ಪ ಬುದ್ಧಿ ಗಿದ್ದಿ ಆ ಯಾರ ಈಗ ನಾವಾಗ್ಲಿ ಯಾರ ಅಲ್ಲಿ ಪಟಕ್ನ ಹೋದ್ವು ಅಂದ್ರ ತಾನು ನಮ್ಮನ್ನ ನೋಡಿ ಅಂದ್ರ ಆ ಅಸಹ್ಯ ಆಕೈತಿ ಇಲ್ಲಕ್ಕಿಗೆ. ಆ ರಗಡ್ ಗೌಡ್ರ ಮನೆಗಳು ರಗಡ್ ಅದಾವ, ಅಲ್ಲೇ ಎಲ್ಲಾರು ಹೋಗ್ಬೇಕಿಲ್ಲ ಇವ್ರ. ಅವ್ವ ನಾನು ಅಲ್ಲೇ ವಾ ಸುದ್ದಿ ಇವ್ರದ. ಅಂತದ್ರಾಗ ನಾವ್ ಹೋಗಿವಿ, ಈ ಕಡೆ ಎಷ್ಟ ನಗಾಕತ್ತಾಳ ಅಲ್ಲಿ. ಅಯ್ಯ ಅಯ್ಯ ಬಿಡು, ಯಾರು ಏನ್ ಮಾಡಿಲ್ದ ಮಾಡಿಲ್ಲ ಅವ್ರ. ಪಾಪ ಅದು ಕುಡೋದು ಬರೋ ಗಂಡ ಏನ ಗೌಡ್ರ ಪುಣ್ಯದಿಂದ ಹೊಲ ಹಚ್ತಾರಂತ, ಹೊಲ ಹಚ್ಕೊಂಡಾರ ಒಂದಿಟ್ಟ ಮುಂದಕ್ ಬರ್ಲಿ, ಚಂದಂಗರ ಇರ್ಲಿ. ಏನ್ ಮಾಡಕ್ಕಾಕೈತಿ ಮತ್ತ, ತಪ್ಪ ದಾರಿ ತುಳ್ದ ಬಿಟ್ಟ ಏನು ಮಾಡಕ್ಕಾಗಂಗಿಲ್ಲ.
ರಾಧಾ ಆಂಟಿ, ಈ ಮಾತ ನೀವು ಅನ್ನಕ್ ಹೋಗ್ಬೇಡ್ರಿ. ಆ ಇಂಥ ತಪ್ಪ ದಾರಿ ಹಿಡಿದು ಏನು ಮುಂದೆ ಬರೋದೈತೇನ್ರಿ? ಆ ಕುಡುಕ್ ಗಂಡಿರ್ಲಿ ಎಂಥ ಗಂಡರ್ ಇರವಲ್ರಿ. ಆ ದುಡ್ಕೊಂಡ್ ತಿಂದು ಜೀವನ ಮಾಡ್ಬೇಕ್ರಿ. ಹಿಂಗ್ ಹೊಲಸ್ ದಾರಿ ಹಿಡಿದು ಹೊಲ ಮನಿ ಹಚ್ಚಿಸ್ಕೊಂಡ್ ಮುಂದ್ ಬಂದ್ರ ಊರಾನ್ ಮಂದಿ ಮಾತಾಡುದಿಲ್ಲೇನ್ರಿ? ಆಕಿಗಿ ಚಲೋ ಅನ್ಸ್ತೈತೆ ಅವ್ವ, ನಾ ದುಡುದ್ ಮಾಡೇನಿ ಅಂತೇಳಿ. ಮಂದಿ ನೋಡಿರ್ತಾರ, ಕಣ್ ಮುಚ್ಚಿ ಬೆಕ್ಕ ಹಾಲು ಕುಡಿದ್ರ ಪ್ರಪಂಚನೂ ನೋಡಿರಲ್ಲ, ಎಲ್ಲ ನೋಡಿರ್ತೈತ್ರಿ. ಅದಕ್ಕೆ ಕಣ್ ಬೆಕ್ಕಿಗಷ್ಟ ಗೊತ್ತಿರಂಗಿಲ್ರಿ ಅದ.
ಇಲ್ಲಿ ನೀ ಅನ್ನೋದು ಕರೆ ಐತಿ ಕರೆ, ಆದ್ರ ಅವ್ರಿಗೆ ಅವ್ರಿಗೆ ಮನಸ್ಸು ಬಂದೈತಿ ಮತ್ತ ಹಂಗ ಇದು ಮಾಡ್ಯಾರ ಬಿಡು. ಈಗ ನಾವ್ ಅಂದ್ರ ಅದೇನು, ಆಕಿ ಮುಂದೆ ಹೇಳಿದ್ರ ಅದೇನ, ಆಕಿ ತಪ್ಪ ದಾರಿ ತುಳ್ದ ಬಿಟ್ಟಾಳ, ಏನು ಮಾಡಕ್ಕಾಗಂಗಿಲ್ಲ. ಹೆಂಗಾರ ಇರುವಲ್ ಬಿಡು, ಆಕಿದ ಯಾಕೆ ನಾವ್ ಮಾತಾಡೋಣ ಬಿಡ್ರತ್ತ, ಸುದ್ದಿ ತೆಗಿಬ್ಯಾಡ್ರ ಅದನ್ನ.
ರಾಧಾ ಅಂಟ್ಯಾರ, ನಿಮಗ ಹೇಳೋದ ಮರ್ತೀನ್ರಿ ನಾನು. ಈಗ ಬರುವ ಹಬ್ಬಕ್ಕ ಗೌಡ್ರ ನಮಗ ಸೀರೆ ಕೊಡಿಸ್ತಾರಂತ್ರಿ. ವಾ ಹೇಳುನ್ರಿ ನಾವು ಚಲೋ ಸೀರೆ ಕೊಡಿಸ್ರಿ ಗೌಡ್ರ ಅಂತ ಹೇಳು. ಯಾಕಂದ್ರ ವರ್ಷಾಂಗಟ್ಲೆ ಇವ್ರ ಹೊಲ್ದಾಗ ದುಡ್ಯಾಕತ್ತೀವಿ ನಾವ, ಮತ್ತು ಚಲೋ ಚಲೋ ಸೀರೆ ಕೊಡ್ಸಂತ ಹೇಳುನವ. ಐದ್ನೂರು ಒಂದ್ ಎರಡ್ನೂರು ಇಂಥ ಸೀರೆ ತಗೊಂಬಂದ್ರ ನಾನಂತ್ರ ತಗೋದೇ ಇಲ್ಲ. ನಾ ಹೇಳೇ ಬಿಡ್ತೇನಿ, ಚಲೋ ಸೀರೆ ಕೊಡ್ಸೋದಾರ ಅಷ್ಟ ಕೊಡಿಸ್ರಿ ನಮಗ, ಸಾದಾ ಆದ್ರ ನಾವು ಒಳ್ಳೆ ಒಳ್ಳೆ ರೀ, ರೊಕ್ಕ ಕೊಟ್ಬಿಡ್ರಿ, ನಾವಾರ ತಗೋತೇವೆ ಅಂತ ಹೇಳೋಣ್ರಿ.
ಅಯ್ಯ ಪಿಸಿರಿ, ಅದೇನ ನಮ್ ರೊಕ್ಕದ ಕೊಡಿಸ್ತಿರ್ತಾರನ? ಅವ್ರ ಪ್ರೀತಿಯಿಂದ ಎಷ್ಟರ ಯಾಕೆ ಕೊಡಿಸ್ವಲ್ರ? ಸುಮ್ ಕೊಡಿಸ್ತಾರ, ತಗೋಬೇಕವ. ಅಯ್ಯ, ಅಂತದ ಬೇಕ ಇಂಥದ ಬೇಕಂತಂದ್ರ ಹೋಗ್ ನಿನ್ ಗಂಡನ ಕಡೆ ತಗೋಸ್ಕೋ ಅಂದ್ರೆ ಏನ್ ಮಾಡ್ತಿ? ಅದ್ನೂ ಕಾಣುದಿಲ್ಲ ನೋಡು. ಅಯ್ಯ, ಅದ್ಯಾಕ ಸೈತಾ? ಹಾ, ನಾವೇನ ಇಲ್ಲಿ ಹಂಗ ಬರ್ತೀವನ? ವರ್ಷಾಂಗಟ್ಲೆ ಅವ್ರ ಹೊಲ್ದಾಗ ದುಡಿತೀವಿಲ್ಲ. ಒಂದ್ ವರ್ಷಕ್ಕೆ ಒಂದ್ ಸತಿ ಚಲೋ ಸೀರೆ ಕೊಡ್ಸರ ಏನಕ್ಕೆ ತಗೋ. ಗೌಡದೇನ್ ಜಗ್ ಆಸ್ತಿ ಐತಿ, ರಗಡ್ ಗಳಿಸಿತಾರ. ನಮಗ ಒಂದ್ ಚಲೋ ಚಲೋ ಸೀರೆ ಕೊಡ್ಸಿದೇನ ಅವ್ರದೇನ್ ಗಂಟ್ ಖರ್ಚಾಗೋದಿಲ್ಲ. ಅಯ್ಯೋ, ಎಂತದಾರ ಯಾಕೆ ಕೊಡ್ಸಲ್ರಕ್ಕ? ಕೊಡ್ಸಿರ್ ಸಾಕ. ಟೈಮ್ ಎರಡೂವರೆ ಆಗಕ್ ಬಂತ, ಮನಿಗ್ ಹೋಗುಂ ಬರ್ರಿನ. ಮತ್ತ ಇನ್ನೂ ಎಷ್ಟೊತ್ತನ ಮಾಡುದು? ಮತ್ತ ಹೊಳ್ಳಿ ನಾಳೆಗೆ ಲಗುನ ಬಂದ ತಂಪತ್ನ್ಯಾಗ ಲಘು ಸಾಕ್ತೈತಿ. ಹೋಗುನ್ ಬರ್ರಿವ, ಹೊಟ್ಟಿ ಒಂದ್ ಹಸ್ತೈತಿ ನಂದರ.